Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಮನೆಯಲ್ಲಿರುವಾಗಲೇ ಇತರ ಸ್ಪರ್ಧಿಗಳಿಗೆ ಕಿರಿಕಿರಿ ನೀಡ್ತಾ ಇದ್ದ ಸ್ಪರ್ಧಿ ಆಂಡಿ. ಬಿಗ್ ಬಾಸ್ನಲ್ಲಿರುವಾಗಲೇ ಆಂಡಿ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಇದೀಗ ಮತ್ತೊಂದು ಕೇಸ್ ಆಂಡಿ ವಿರುದ್ಧ ದಾಖಲಾಗಿದೆ. ಹೌದು, ಈ ಬಾರಿ ಆಂಡಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿರೋದು ಸಾಮಾನ್ಯ ಜನರ ಪಟ್ಟಿಯಿಂದ. ಆದರೆ ಆಂಡಿ ಈಗಾಗಲೇ 25ಕ್ಕೂ ಹೆಚ್ಚು ಸಿನಿಮಾದಲ್ಲಿ ಕಾಮಿಡಿ ಪಾತ್ರಗಳನ್ನ ಮಾಡಿದ್ದಾರೆ. ಈ ಬಗ್ಗೆ ಕೂಡ ಆಂಡಿ ವಿರುದ್ಧ ಆರೋಪಗಳು ಕೇಳಿಬಂದಿತ್ತು. ಶ್ರೀ ಸಾಮಾನ್ಯ ಅಂತ ಸುಳ್ಳು ಹೇಳಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗಿತ್ತು. ಇದೀಗ ಮತ್ತೆ ಆಂಡಿಗೆ ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ನಲ್ಲಿ ಗುರುತಿಸಿಕೊಂಡಿದ್ದ ನಟಿ ಕವಿತಾ ಆಂಡ್ರೂ ಮೇಲೆ ಕಿರುಕುಳ ಆರೋಪವನ್ನ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಡೆದ ಕಹಿ ಘಟನೆಗಳನ್ನ ಆಧರಿಸಿ ಮಹಿಳಾ ಆಯೋಗದ ಮೆಟ್ಟಿಲೇರಿದ್ದಾರೆ kavitha gowda. ಬಿಗ್ ಬಾಸ್ನಲ್ಲಿ ನಾನು ಸ್ಪರ್ಧಿಯಾಗಿದ್ದೆ. ಅಲ್ಲಿ ಮತ್ತೊಬ್ಬ ಸಹ ಸ್ಪರ್ಧಿ ನನಗೆ ಕಿರುಕುಳ ನೀಡ್ತಾ ಇದ್ದ. ಅಷ್ಟೇ ಅಲ್ಲದೆ ನನ್ನ ಜೊತೆ ಕೆಟ್ಟದಾಗಿ ಮಾತನಾಡೋದು, ನನ್ನ ಹಿಂದೆ ಸುತ್ತೋದು, ಮಾನಸಿಕ ಹಿಂಸೆಯನ್ನ ನನಗೆ ಕೊಡ್ತಾ ಇದ್ದ ಎಂದು ಆರೋಪಿಸಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವ ನಾಗಲಕ್ಷ್ಮಿ ಬಾಯಿಗೆ ಕವಿತಾ ದೂರು ನೀಡಿದ್ದಾರೆ. ಬಿಗ್ ಬಾಸ್ನಿಂದ ಹೊರಬಂದ ಮೇಲೂ ಕಿರುಕುಳ ಮುಂದುವರೆದಿದೆ. ಹಾಗಾಗಿ ಈ ನಿರ್ಧಾರ ತೆಗೆದುಕೊಂಡಿರುವುದಾಗಿ kavitha gowda ಹೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ನನ್ನ ಹಾಗೆ ಬೇರೆ ಸ್ಪರ್ಧಿಗಳಿಗೂ ಆಂಡಿಯಿಂದ ತೊಂದರೆಯಾಗಿದೆ. ಆದ್ರೆ ಯಾರೂ ಮುಂದೆ ಬಂದು ಹೇಳೋದಕ್ಕೆ ಧೈರ್ಯ ಮಾಡ್ತಿಲ್ಲ ಅಂತ kavitha gowda ಹೇಳಿದ್ದಾರೆ. ಇನ್ನು ಒಂದು ವೇಳೆ ಕವಿತಾ ಪೊಲೀಸ್ ದೂರು ನೀಡಿದ್ರೆ ಆಂಡಿಗೆ ಶಿಕ್ಷೆಯಾಗುತ್ತಾ ಅಥವಾ ವಾರ್ನಿಂಗ್ ಕೊಟ್ಟು ಬಿಟ್ಟು ಕಳಿಸ್ತಾರಾ ಅಂತ ಕಾದ್ ನೋಡ್ಬೇಕು. ಹಾಗಾದ್ರೆ kavitha gowda ಹಾಗೂ ಆಂಡಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.